ಎಲ್ಲ ಮುಗೀತು. ಇವಾಗ ಸ್ವಲ್ಪ ಟೊಮೊಟೊ ಬಾತ್ ಮಾಡ್ಕೊಳ್ಳೋಣ ತಿಂಡಿಗೆ ಅಂತ ಹೇಳಿ. ಒಬ್ಬಟ್ಟಿನ ಸಾರು ಕೂಡ ರೆಡಿ ಆಗಿದೆ ನೋಡಿ, ಇವಾಗ ನೋಡ್ತಾ ಇರ್ಬೋದು. ಎಷ್ಟು ಬೆವ್ತೋಗಿದ್ದೀನಿ ಅಂತ ಹೇಳಿದ್ರೆ ಯಪ್ಪ, ಸಿಕ್ಕಾಪಟ್ಟೆ ಬೆವ್ತೋಗಿದ್ದೀನಿ. ಶೆಕೆ. ಹಾಯ್ ಹಲೋ ನಮಸ್ತೆ family, welcome back to my YouTube channel Asha Naveen blog. ಎಲ್ಲರೂ ಹೇಗಿದ್ದೀರಾ? ಯಪ್ಪೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ರಿಗೂ ಕೂಡ ಬೆಳಕಿನ ಹಬ್ಬ ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಮನೇಲೂ ಕೂಡ ಆಲ್ರೆಡಿ ಪೂಜೆ ಎಲ್ಲ ಆಗಿದೆ ಅಂತ ಅನ್ಕೋತೀನಿ. ನಮ್ಮ ಮನೇಲಿ ಇವಾಗ ಮಾಡ್ತಾ ಇದ್ದೀವಿ. ನಾನು ದೇವ್ರ ಮನೆಯೆಲ್ಲ ಕೂಡ ರೆಡಿ ಮಾಡಿ ಇವಾಗ ನೈವೇದ್ಯಕ್ಕೆ ಏನಾದರೂ ಮಾಡೋಣ ಅಂತ ಹೇಳಿ ಅಂದ್ಕೊಂಡು ಬಂದಿದ್ದೀನಿ. ಇವತ್ತೆಲ್ಲ ನಮ್ಮ ಮನೇಲಿ ಹಬ್ಬ ಎಲ್ಲ ಹೇಗೆ ನಡೀತಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗಾದರೆ ಎಲ್ಲರೂ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಮತ್ತೊಮ್ಮೆ ಎಲ್ರಿಗೂ ಕೂಡ ಬೆಳಕಿನ ಹಬ್ಬ ದೀಪಾವಳಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ ಗೈಸ್. ನಾನು ಇಲ್ಲಿ ನೋಡಿ ನೈವೇದ್ಯಕ್ಕೆ ಒಂದು ಸ್ವಲ್ಪ ರಸಾಯನ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನೂ ತಿಂಡಿಗೆ ಏನು ಕೂಡ ಮಾಡಿಲ್ಲ, ತಿಂಡಿಗೆ ಬಾತ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅನ್ಕೋತಾ ಇದ್ದೀನಿ. ದೇವ್ರ ಮನೆಯೆಲ್ಲ ಕೂಡ ರೆಡಿ ಮಾಡಿ ಎಲ್ಲ ಇಟ್ಕೊಂಡಿದ್ದೀನಿ. ದೇವ್ರ ಮನೆಯೆಲ್ಲನೂ ಕೂಡ ಈ ಥರ ರೆಡಿ ಮಾಡಿದ್ದೀನಿ. ಹಬ್ಬ ಮೂರು ದಿನದಿಂದ ಕೆಲಸ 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 ಹಬ್ಬದ ನಡುವೆ ಈ ಥರ ಮಾಡಿದ್ದೀನಿ. ಬಾಗಿಲಿಗೆಲ್ಲ ಈ ಥರ ರೆಡಿ ಮಾಡಿದ್ದೀನಿ. ಹೊರಗಡೆನೂ ಕೂಡ ಎಲ್ಲ ದೀಪಗಳೆಲ್ಲ ಇಟ್ಟಿದ್ದೀನಿ. ಇವತ್ತು ಬೆಳಗ್ಗೆಯಿಂದ ಮಳೆ ಗಾಯ್ಸ್, ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ತುಳಸಿ ಗಿಡ ಎಲ್ಲ ಈ ಥರ ರೆಡಿ ಮಾಡಿಕೊಂಡಿದ್ದೀನಿ. ಇಲ್ಲಿ ದೀಪಗಳೆಲ್ಲ ಇಟ್ಟಿದ್ದೀನಿ. ಇಲ್ಲೂ ಕೂಡ ಹೊಸ್ಲಿಗೆಲ್ಲ ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಈ ಥರ ನಮ್ಮ ಮನೇಲಿ ಹಬ್ಬ ನಡೀತಾ ಐತೆ. ನಾನಿನ್ನೂ ಕೂಡ ರೆಡಿ ಆಗಿಲ್ಲ, ರೆಡಿ ಆಗಬೇಕು, ದೀಪ ಹಚ್ಚಬೇಕು, ಇನ್ನೂ ಬೇಜಾನ್ ಕೆಲಸ ಇದ್ದಾವೆ. ಹೀಗೆ ವಿಡಿಯೋ ಕಂಟಿನ್ಯೂ ಆಗ್ತಾ ಇರುತ್ತೆ, ನೋಡ್ತಾ ಇರಿ, ಮತ್ತೆ ಸಿಗ್ತೀನಿ. ಓಕೆ,
ಇನ್ನು ನಾನು ದೇವ್ರ ಮನೆಗೆ ಎಲ್ಲ ರೆಡಿ ಮಾಡಿ ಇವಾಗ ಹೊರಗಡೆ ದೀಪ ಎಲ್ಲನೂ ಹಚ್ಚೋಣ ಅಂತ ಹೇಳಿ ಹಚ್ತಾ ಇದ್ದೀನಿ. ಏನೋ ದೀಪಾವಳಿ ಹಬ್ಬ ಬಂತು ಅಂದರೆ ಏನೋ ಒಂಥರ ಖುಷಿ, ಹೆಣ್ಮಕ್ಳಿಗೆ ಸಂಭ್ರಮ. ನಾವು ಕೂಡ ಚೆನ್ನಾಗಿ ರೆಡಿಯಾಗಿ ಹೊರಗಡೆ ಎಲ್ಲ ದೀಪ ಹಚ್ಚಿ ಖುಷಿಯಿಂದ ಹಬ್ಬನ ಆಚರಿಸೋಂಥದ್ದು. ನನಗೂ ಕೂಡ ಏನೋ ಒಂಥರ ಖುಷಿ ಇತ್ತು. ಮಳೆ ಬೇರೆ ಬರ್ತಾ ಇತ್ತು. ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಆಯಿತು.
ಫ್ರೆಂಡ್ಸ್, ಪೂಜೆ ಎಲ್ಲ ಮುಗೀತು. ಇವಾಗ ಸ್ವಲ್ಪ ಟೊಮೊಟೊ ಬಾತ್ ಮಾಡ್ಕೊಳ್ಳೋಣ ತಿಂಡಿಗೆ ಅಂತ ಹೇಳಿ ಬಂದಿದ್ದೀನಿ. ಟೈಮ್ ಆಗೋಗಿದೆ ಆಲ್ರೆಡಿ, ಏನು ಮಾಡೋಕ್ಕಾಗಲ್ಲ. ಹಬ್ಬದ ದಿನ ಇವತ್ತು ಲೇಟೇ ಆಯಿತು, ಯಾಕೆ ಅಂತಲೇ ಗೊತ್ತಾಗಲಿಲ್ಲ, ಸ್ವಲ್ಪ ಲೇಟ್ ಆಯಿತು. ಬೇಗನೆ ಕೂಡ ಎದ್ದೆ, ಆದರೆ ಕೆಲಸ ಮಾತ್ರ ಯಾಕೋ ಸಾಗಲೇ ಇಲ್ಲ. ನನಗೂ ಕೂಡ ಬೇಜಾರಾಯಿತು, ಇದೇನಪ್ಪ ಈ ಥರ ಆಗೋಯ್ತಲ್ಲ ಕೆಲಸ ಅಂತ ಎಲ್ಲ ಅನ್ನಿಸ್ಬಿಡ್ತು. ಇವಾಗ ಸ್ವಲ್ಪ ತಿಂಡಿಗೆ ಟೊಮೊಟೊ ಬಾತ್ನ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೋತಾ ಇದ್ದೀನಿ. ಇವಾಗ ಇದ್ರ ಜೊತೆಗೆ ಸೈಡಲ್ಲಿ ನಾನು ಏನು ಮಾಡ್ತೀನಿ ಅಂದರೆ ಹಬ್ಬ ಅಲ್ವಾ, ಅದಕ್ಕೋಸ್ಕರ ಒಬ್ಬಿಟ್ಟನ್ನ ಮಾಡೋಣ ಅಂತ ಹೇಳಿ ಅದಕ್ಕೂ ಕೂಡ ರೆಡಿ ಮಾಡ್ಕೊಬಿಡೋಣ. ಅದ್ರ ಪಾಡ್ಗೆ ಅದಾಯ್ತಾ ಇರುತ್ತೆ, ಇದ್ರ ಪಾಡ್ಗೆ ಇದಾಯ್ತಾ ಇರುತ್ತೆ, ಇಲ್ಲಾಂದರೆ ಟೈಮ್ ಆಗ್ಬಿಡುತ್ತೆ. ಒಂದೇ ಮಾಡ್ತಾ ಕುತ್ಕೊಂಡ್ರೆ ಟೈಮ್ ಆಗುತ್ತೆ. ಅದಕ್ಕೋಸ್ಕರ ಈ ಸೈಡಲ್ಲಿ ಅದ್ರ ಪಾಡ್ಗೆ ಅದಾಗಲಿ, ಹಂಗೆ ಒಂಚೂರು ಕಡಲೆಬೇಳೆ ಇವಾಗ ಸೈಡಲ್ಲಿ ಕಡಲೆಬೇಳೆಯನ್ನು ಕೂಡ ಬೇಯೋಕ್ಕೆ ಇಟ್ಬಿಡೋಣ. ಸ್ವಲ್ಪ ಬೇಳೆ ಕಡಲೆಬೇಳೆ ಎರಡನ್ನೂ ಕೂಡ ಹಾಕ್ತೀನಿ. ಸ್ವಲ್ಪನೇ ಸಾಕು ಗೈಸ್, ಏಕೆಂದರೆ ಜಾಸ್ತಿ ಮಾಡೋಕ್ಕೆ ನನ್ನ ಕೈಲಿ ಆಗಲ್ಲ, ಆಮೇಲೆ ತಿನ್ನೋದು ಇಲ್ಲ, ಅದಕ್ಕೋಸ್ಕರ ಸ್ವಲ್ಪನೇ ಸಾಕು ಗೈಸ್. ನಾನು ಸ್ಯಾರಿ ವೇರ್ ಮಾಡಿದ್ದೀನಿ, ಹೇಗೆ ಕಾಣಿಸ್ತಾ ಇದ್ದೀನಿ ಇದು. ನಿನ್ನೆ ನಾನು ವ್ಲಾಗ್ ಮಾಡಿದ್ದೆ, ನಂದು ದೀಪಾವಳಿ ಶಾಪಿಂಗ್ ವ್ಲಾಗ್ನ. ಅದರಲ್ಲಿ ಕೂಡ ಹೇಳಿದ್ದೆ ಒಂದು ಸ್ಯಾರಿನ ಬ್ಲೌಸ್ ಹೊಲೆ ಕೊಟ್ಟಿದ್ದೀನಿ ಅಂತ. ಅದರಲ್ಲಿ ಇದು ಕೂಡ ಒಂದು ಸ್ಯಾರಿ. ಇದು ಕಲರ್ ಕಾಂಬಿನೇಷನ್ ಅಂತೂ ನನಗಂತೂ ತುಂಬಾ ಇಷ್ಟ ಆಯಿತು. ಹಬ್ಬದ ದಿನ ಹಾಕೊಳ್ಳೋಣ ಅಂತ ಹೇಳಿ ಕೊಟ್ಟಿದ್ದೆ. ಸದ್ಯ ಲೇಟಾಗೆ ಕೊಟ್ಟಿದ್ದೆ, ಬ್ಲೌಸ್ ಅಂತೂ ಬೇಗನೆ ಹೊಲ್ಕೊಟ್ರು. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ಓಕೆ, ಇವಾಗ ಪಟಾಪಟ್ ಅಂತ ಅಡುಗೆ ಸ್ಟಾರ್ಟ್ ಮಾಡ್ಕೊಬಿಡೋಣ. ಸಾಕಲ್ವಾ ಪಾಪು ಇಷ್ಟೇನೆ? ಐಸ್ ಬಿಸಿ ಬಿಸಿ ಬಾತು, ನಿನ್ನೆದು ಅಮ್ಮನ ಮನೆ ತಂದಿದ್ದು ವಡೆ, ಈಗ ಜೊತೆಗೆ ಸ್ವಲ್ಪ ಸ್ವಲ್ಪ ಕೇಸರಿ ಬಾತ್, ದೇವಸ್ಥಾನ ಪ್ರಸಾದ ಕೇಸರಿ ಬಾತ್. ಇವಾಗ ಬ್ಯಾಟಿಂಗ್ ಮಾಡ್ತಾ ಇರೋದೇ. ತಿಂಡಿ ಎಲ್ಲ ತಿಂದ ಮೇಲೆ ಅಡುಗೆ ಸ್ಟಾರ್ಟ್ ಮಾಡ್ಕೋಬೇಕು. ಇಲ್ಲಿ ನೋಡ್ತಾ ಇರಿ, ಕಡಲೆಬೇಳೆ ಬೇಯ್ತಾ ಇದೆ. ಬೇಳೆ ಮತ್ತು ಕಡಲೆಬೇಳೆ ಎರಡನ್ನೂ ಕೂಡ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ಇದು ಬೆಂದಮೇಲೆ ಒಬ್ಬಟ್ಟು ಹಂಗೆ ಮಾಡ್ತೀನಿ ಅಂತ ಹೇಳಿದ್ರೆ ಒಬ್ಬಟ್ಟಿನ ಕೆಲಸ ತುಂಬ ಲೇಟ್ ಆಗುತ್ತೆ, ಮಾಡೋದಿದ್ದೇ ಇರುತ್ತೆ. ಇವಾಗ ತಾನೇ ತಿಂಡಿ ತಿಂದಿದ್ದಾರಲ್ವ, ಟೈಮ್ ಬಂದು ಹನ್ನೆರಡು ಇಪ್ಪತ್ತು ಸಾರಿ ಹನ್ನೊಂದು ಇಪ್ಪತ್ತಾಗಿದೆ. ಪಟಾಕಿ ಸೌಂಡು ಗಾಯ್ಸ್, ಹನ್ನೊಂದು ಇಪ್ಪತ್ತಾಗಿದೆ. ಈಗ ತಿಂಡಿ ಕೊಟ್ಟಿದ್ದೀನಿ, ಯಾಕೆ ಗೊತ್ತಿಲ್ಲ ಇವತ್ತು ಲೇಟ್ ಆಗೇ ಹೋಯಿತು. ಇವಾಗ ನಾನು ಕೂಡ ತಿಂಡಿ ತಿಂದಾದಮೇಲೆ ಅಡುಗೆಗೆ ಸ್ಟಾರ್ಟ್ ಮಾಡ್ಕೊಂಡ್ಮೇಲೆ ಸಿಗ್ತೀನಿ ನಿಮಗೆ. ಓಕೆ,
ಇನ್ನು ನಾನು ತಿಂಡಿ ತಿಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ದೆ. ಬೆಳಗ್ಗೆ ಬೇಗ ಎದ್ದಿದ್ದಲ್ವ, ಹಾಗಾಗಿ ಇನ್ನು ಮಳೆ ಗಾಳಿ ಚಳಿ ವಿಪರೀತ ಇತ್ತು. ಆದರೂ ಕೂಡ ಏನೂ ಮಾಡೋಕ್ಕಾಗಲ್ಲ, ಹಬ್ಬ ಎಲ್ಲ ಮಾಡಲೇಬೇಕಲ್ವ ಅಂತ ಹೇಳಿ ನಾನು ಕೂಡ ಕೆಲಸನ ಮತ್ತೆ ಸ್ಟಾರ್ಟ್ ಮಾಡಿಕೊಂಡೆ ಅಡುಗೆ ಮಾಡೋಕ್ಕೆ. ಫಸ್ಟು ಒಬ್ಬಟ್ಟಿನ ಸಾಂಬಾರೆಲ್ಲನೂ ಮಾಡಿಟ್ಬಿಟ್ಟು, ಪಲ್ಯ ಎಲ್ಲ ಮಾಡಿಟ್ಬಿಟ್ಟು ಆಮೇಲೆ ಒಬ್ಬಟ್ಟಿಗೆ ಆಡಿಸಿ ಒಬ್ಬಟ್ಟನ್ನ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ಮಳೆ ಅಂತೂ ಬರ್ತಾನೆ ಇತ್ತು, ನಾನ್ ಸ್ಟಾಪ್ ಮಳೆ. ಯಾಕೆ ಅಂತ ಗೊತ್ತಿಲ್ಲ, ಈ ಸಲನೇ ಅಂತ ಅನಿಸುತ್ತೆ ಮಳೆ ಇಷ್ಟೊಂದು ಬರೋದು. ಆಮೇಲೆ ನಮಗೆ ಕರೆಂಟ್ ಬೇರೆ ಹೋಗಿ ಬಂದು ಹೋಗಿ ಬಂದು ಮಾಡ್ತಾಯಿತ್ತು ಮಧ್ಯ, ಅದು ಬೇರೆ ಬೇಜಾರಾಗ್ತಾಯಿತ್ತು. ಇನ್ನು ನಾನು ಖಾರ ಎಲ್ಲ ರುಬ್ಕೊಬಿಡೋಣ ಕಣಪ್ಪ, ಒಬ್ಬಟ್ಟು ಹಿಟ್ಟನ್ನು ಕೂಡ ಎಲ್ಲ ಆಡಿಸ್ಕೊಬಿಡೋಣ, ಇಲ್ಲಾಂದರೆ ಹಿಂಸೆ ಆಗುತ್ತೆ ನನಗೆ ಅಡುಗೆ ಮಾಡೋಕ್ಕೆ. ಕರೆಂಟ್ ಹೊರ್ಟೋಗ್ಬಿಟ್ರೆ ಸಂಜೆನೂ ಕೂಡ ಕಾಯಬೇಕಾಗುತ್ತೆ ಅಂತ ನೋಡ್ತಾ ಇರ್ಬೋದು. ಈಗಲೂ ಕೂಡ ಕರೆಂಟ್ ಇರಲಿಲ್ಲ. ನನ್ನ ಮಗ ಒಂದು ಚಿಕ್ಕ ಲೈಟ್ನ ಆನ್ ಮಾಡಿಕೊಂಡು ವೀಡಿಯೋ ಮಾಡ್ತಾಯಿದ್ದ.
ಆದರೂ ಏನೂ ಕೂಡ ಪರವಾಗಿಲ್ಲ, ಮಾಡಲೇಬೇಕಲ್ವ ನಾವು ಅಂತ ಹೇಳಿ ಮಾಡ್ಕೋತಾ ಇದ್ದೆ. ಇಲ್ಲಿ ನಾನು ಎಲ್ಲ ಕೂಡ ಹಚ್ಚಿಟ್ಕೊಂಡಿದ್ದೀನಿ. ಸಾಂಬಾರು ಬೇಯ್ತಾ ಇದೆ. ಸಾಂಬಾರು ಒಬ್ಬಟ್ಟಿನ ಸಾರು ಘಮ ಘಮ ಅಂತ ಇತ್ತು. ಒಬ್ಬಟ್ಟಿನ ಸಾರು ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇನ್ನು ಪಲ್ಯ ಮಾಡೋಣ ಅಂತ ಹೇಳಿ ಹೀರೆಕಾಯಿ ಎಲ್ಲನೂ ಹಚ್ಚಿಟ್ಕೊಂಡು ಎಲ್ಲ ಮಾಡ್ತಾಯಿದ್ದೆ. ಖಾರ ಊಟ ಬೇಗ ಮಾಡ್ಬೋದು, ಇನ್ನು ಸಿಹಿ ಊಟ ಅಂದರೆ ಸ್ವಲ್ಪ ಲೇಟೇ ಅಲ್ವಾ ಪಲ್ಯ ಮಾಡೋದು ಎಲ್ಲ ಕೂಡ. ಹಾಗಾಗಿ ಒಬ್ಬಟ್ಟಿನ ಕಾಳೆಲ್ಲನೂ ಸೋರ್ಲಾಕ್ ಹಾಕಿಟ್ಟಿದ್ದೆ. ಅದೆಲ್ಲ ನೀಟಾಗಿ ಸೋರಿದ್ಮೇಲೆ ರುಬ್ಕೊಳ್ಳೋಣ, ಸರಿಯಾಗಿರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳಿ. ಡ್ರೈ ಡ್ರೈ ಆಗಿದ್ದರೆ ಬೇಗ ರುಬ್ಕೊಬಿಡ್ಬೋದು ಅಂತ ಹೇಳಿ ಇಲ್ಲಿ ಹೀರೆಕಾಯಿ ಪಲ್ಯ ಮಾಡೋಕ್ಕೆ ಹೀರೆಕಾಯಿ ಎಲ್ಲನೂ ಕೂಡ ಹಚ್ಚಿಟ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗಿರೋದು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಈಗ ಫಟಾಫಟ ಅಂತ ಪಲ್ಯ ಎಲ್ಲ ಮಾಡಿಬಿಟ್ಟು ಆಮೇಲೆ ಒಬ್ಬಟ್ಟಿಗೆ ಆಡಿಸ್ಕೊಬಿಡೋಣ. ನನಗೆ ಭಯ ಎಲ್ಲಿ ಕರೆಂಟ್ ಹೊರ್ಟೋಗ್ಬಿಡುತ್ತೋ, ಏನು ಮಾಡೋದಪ್ಪ ಅಂತ. ಸೆಕೆ ಬೇರೆ ಆಗ್ತಾಯಿತ್ತು, ಮಳೆ ಬರ್ತಾಯಿದ್ರೂ ಸಿಕ್ಕಾಪಟ್ಟೆ ಸೆಕೆ ಆಗ್ತಾಯಿತ್ತು.
ಯಪ್ಪ ಎಷ್ಟು ಬೆವ್ತೋಗಿದ್ದೀನಿ ಅಂತ ಹೇಳಿದ್ರೆ, ಯಪ್ಪ ಸಿಕ್ಕಾಪಟ್ಟೆ ಬೆವ್ತೋಗಿದ್ದೀನಿ. ಸೆಕೆ ಹಂಗೇನೆ ಐತೆ, ಆದರೆ ಕೆಲಸ ಮಾತ್ರ ಮುಗೀತಾ ಇಲ್ಲ. ಒಬ್ಬಟ್ಟು ಕೆಲಸ ಎಷ್ಟು ಕೆಲಸ ಹಿಡಿಯುತ್ತೆ ಅಂದರೆ ಯಪ್ಪ ಸಾಕು ಅನಿಸ್ಬಿಟ್ಟೈತೆ. ಈ ಹಬ್ಬನೂ ಸಾಕು, ಈ ಕೆಲಸ ಮಾಡೋದು ಸಾಕು ಅಂತ ಅನ್ನೋಂಗೆ ಆಗ್ಬಿಟ್ಟೈತೆ. ಆದರೂ ಕೂಡ ಮನೆಯಲ್ಲಿ ಮಾಡಬೇಕಲ್ವ, ಎಲ್ಲರೂ ಕೂಡ ಇಷ್ಟಪಟ್ಟು ಖುಷಿಯಿಂದ ತಿಂತಾರೆ, ಹಾಗಾಗಿ ಮಾಡಿಕೊಡ್ಬೇಕು. ಅವ್ರು ಇಷ್ಟಪಟ್ಟು ಖುಷಿಯಿಂದ ತಿಂದರೆ ನಾವು ಮಾಡಿದ್ಕೂ ಕೂಡ ಸಾರ್ಥಕ ಆಯಿತು ಅಂತ ಅನಿಸುತ್ತೆ. ಹಾಗಾಗಿ ಮಾಡ್ತಾಯಿದ್ದೀನಿ. ಇವಾಗ ಇದನ್ನೆಲ್ಲ ಒಗ್ಗರಣೆಗೆ ಹಾಕ್ಬಿಟ್ಟು ನಾನು ಮತ್ತೆ ನಾನು ನಿಮಗೆ ಸಿಗ್ತೀನಿ. ಇವಾಗಂತೂ ಟೈಮ್ ಇಲ್ಲ, ಪಟ ಪಟ ಅಂತ ಅಡುಗೆ ಮಾಡಬೇಕು. ಟೈಮ್ ಬಂದು ಎರಡು ಗಂಟೆ ಆಗೋಗಿದೆ. ಎಲ್ರಿಗೂ ಕೂಡ ಊಟ ಕೊಡಬೇಕು, ಏಕೆಂದರೆ ತಿಂಡಿ ಸ್ವಲ್ಪ ಲೇಟಾಗೆ ತಿಂದ್ರಲ್ವ, ಹಾಗಾಗಿ ಅಷ್ಟೊಂದು ಟೆನ್ಷನ್ ಇಲ್ಲ. ಇವಾಗ ಪಲ್ಯ ಎಲ್ಲನೂ ಒಗ್ಗರಣೆಗೆ ಹಾಕೋಣ. ಎಣ್ಣೆ ಕಾದ್ಬಿಟ್ಟಿದೆ. ಓಕೆ, ಮತ್ತೆ ಸಿಗ್
ನಾನು ಗಾಯ್ಸ್ ಮಾಡ್ತಾನೇ ಇದ್ದೀನಿ, ಕೆಲಸ ಮಾಡ್ತಾನೇ ಇದ್ದೀನಿ, ಮುಗಿತಾನೇ ಇಲ್ಲ. ನನಗೆ ಬೇಜಾರಾಗೋಯ್ತು, ಥೂ ಏನಪ್ಪ ಇದು ಕೆಲಸ ಅನ್ನಿಸ್ಬಿಡ್ತು. ಕರೆಂಟು ಇರಲಿಲ್ಲ, ಅದು ಬೇರೆ ಬೇಜಾರಾಗ್ತಾಯಿತ್ತು. ಇಷ್ಟು ಚೆನ್ನಾಗಿ ರೆಡಿಯಾಗಿ ಬೆಳಗ್ಗೆಯಿಂದ ಅಡುಗೆ ಮನೇಲೇ ಇರೋದೇ ಆಯ್ತಲ್ಲ, ಹೊರಗಡೆ ಎಲ್ಲೂ ಕೂಡ ಹೋಗೋಕ್ಕಾಗಲಿಲ್ವಲ್ಲ ಅಂತ ನವೀನ್ಗೆ ಹೊರಗಡೆ ಎಲ್ಲಾದರೂ ಹೋಗೋಣ ಅಂತ ಹೇಳಿದ್ದೆ. ಮೂವಿಗೇನಾದರೂ ಹೋಗೋಣ ಅಂತ ಅಂದ್ಕೊಂಡ್ವಿ, ಆದರೆ ಮಳೆ ಬರ್ತಾ ಇದೆ ಅಲ್ವಾ, ಹಾಗಾಗಿ ಎಲ್ಲೂ ಕೂಡ ಬೇಡ ಅಂತ ಹೇಳಿದ್ರು. ಸದ್ಯ ಒಬ್ಬಟ್ಟಿನ ಕೆಲಸ ಮುಗಿದ್ರೆ ಸಾಕಪ್ಪ ನಂಗೆ ಆಗೋಗಿತ್ತು ನನಗೆ.
ಓಕೆ ಗಾಯ್ಸ್, ಒಬ್ಬಿಟ್ಟ ತಟ್ಟಿದ್ದೀನಿ, ಎಷ್ಟು ಬೇಕಷ್ಟೇ ಇವಾಗ ತಟ್ಟಿ ಬೇಯಿಸಿಟ್ಟಿರೋದು. ನವೀನ್ ತಿಂತಾ ಇದ್ದಾರೆ ನೋಡಿ, ಅವ್ರದ್ದೇ ಫಸ್ಟ್ನೇ ಬೋಣಿ ತಿಂತಾ ಇರೋದು.
ಸೂಪರ್, ಮೃದು ಮೃದುವಾಗಿ ಚೆನ್ನಾಗೈತೆ.
ಹೆಂಗಿದಾವ? ಹಾಂ, ಇನ್ನೊಂಚೂರು ಜೋರಾಗಿ ಹೇಳ್ಬೇಕು. ಹ್ಞೂ ಸಾಕು. ನವೀನ್ ತಿಂತಾ ಇದ್ದಾರೆ. ಯಪ್ಪ ಸಾಕಪ್ಪ ಸಾಕು ಅನ್ನಿಸ್ತು. ಇಷ್ಟು ಚೆನ್ನಾಗಿ ರೆಡಿಯಾಗ್ಬಿಟ್ಟು ಬೆಳಿಗ್ಗೆಯಿಂದ ಅಡುಗೆ ಮನೇಲೇ ನಿಲ್ಲೋದಾಗೋಯ್ತು.
ಹಾಂ.
ಟೈಮ್ ಬಂದು ಮೂರು ಮುಕ್ಕಾಲಾಗಿದೆ. ನೀವೇ ನೋಡ್ತಾ ಇದ್ದೀರಾ, ಬೆಳಗ್ಗೆಯಿಂದ ಅಡುಗೆ ಮನೇಲೇ ನನಗೆ ಕೆಲಸ ಆಗೋಯ್ತು ಗಾಯ್ಸ್. ಏನು ಮಾಡೋಕ್ಕಾಗಲ್ಲ, ಹಬ್ಬ ಅಂತ ಹೇಳಿದ್ರೆ ಎಕ್ಸ್ಟ್ರಾ ಕೆಲಸ, ಎಕ್ಸ್ಟ್ರಾ ಅಡುಗೆ, ಏನಾದರೂ ವಿಶೇಷ ಸ್ಪೆಷಲ್ ಏನಾದರೂ ಇರುತ್ತಲ್ವ, ಹಾಗಾಗಿ ಎಕ್ಸ್ಟ್ರಾ ಕೆಲಸ ಇದ್ದೇ ಇರುತ್ತೆ. ಅದಕ್ಕೇನು ಬೇಜಾರಿಲ್ಲ. ನಾನು ಆಗಲೇ ಹೇಳಿದ್ನಲ್ಲ, ಖುಷಿ ಖುಷಿಯಾಗಿ ಅವರು ತಿಂದು ಇಷ್ಟಪಟ್ಟರೆ ನಂಗೆ ಅಷ್ಟೇ ಸಾಕು. ಖುಷಿ ಖುಷಿಯಾಗಿ ತಿಂದು ತೃಪ್ತಿ ಪಟ್ಟರೆ ಅಷ್ಟೇ ಸಾಕಲ್ವಾ, ಇನ್ನೇನು ಬೇಕು ನಮ್ಗಳಿಗೆ.
ನಾವು ಅವರು ತಿನ್ನಲಿ ಖುಷಿ ಪಡಲಿ ಅಂತಲೇ ತಾನೇ, ಗಂಡ ಮಕ್ಕಳು ತಿಂದು ಖುಷಿ ಪಡಲಿ ಅಂತ ತಾನೇ ಮಾಡೋದು. ಇವಾಗ ಫೈನಲಿ ಫೈನಲಿ ತಕ್ಕ ಮಟ್ಟಿಗೆ ಅಡುಗೆ ಮನೆನ ಈ ಥರ ಕ್ಲೀನ್ ಮಾಡಿದ್ದೀನಿ ನೋಡಿ. ನನಗೆ ಬೇಜಾರಾಗೋಗಿದೆ ಬೆಳಗ್ಗೆಯಿಂದ ಮಾಡಿ, ಬೆಳಗ್ಗೆಯಿಂದ ಅಂದರೆ ಮೂರು ದಿನದಿಂದ ಮಾಡಿ ಮಾಡಿ. ಒಬ್ಬಟ್ಟಂತೂ ಸಾಫ್ಟಾಗಿ ಚೆನ್ನಾಗಿ ಬಂದಿದ್ದಾವಂತೆ, ಒಂದೊಂದು ಕಿತ್ತೋಗ್ಬಿಟ್ಟಿದ್ದಾವೆ. ಕತ್ತಲೆ ಅಲ್ವಾ, ಕರೆಂಟ್ ಇರಲಿಲ್ಲ, ಕರೆಂಟ್ ಹೊರ್ಟೋಗಿತ್ತು, ಹಾಗಾಗಿ ಒಂದೊಂದು ಕಿತ್ತೋಗಿದ್ದಾವೆ ಅಂತ ಹೇಳ್ತಾ ಇದ್ದಾರೆ ನವೀನ್. ಓಕೆ ಫ್ಯಾಮ್ ಗಾಯ್ಸ್, ಇವಾಗ ಏನು ಬೇಕಪ್ಪ ಹಾಕ್ಲ ಇನ್ನೊಂದು ಒಬ್ಬಟ್ಟು?
ಹ್ಞೂ.
ಹಾಂ, ಇನ್ನೊಂದು ಒಬ್ಬಟ್ಟು ಹಾಕ್ಕೊಡೋಣ ನವೀನ್ಗೆ. ಎಲ್ಲೂ ಹೊರಗಡೆ ಹೋಗೋ ಐಡಿಯಾ ಇಲ್ಲ, ಮೂವಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಆದರೆ ಮಳೆ ಬರ್ತಾ ಇದೆ, ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಆವಾಗ ಹಾಗಾಗಿ ಯಾವ ಮೂವಿನೂ ಬೇಡ ಏನೂ ಬೇಡ, ಮನೇಲೇ ಇರೋಣ. ನನಗೂ ಕೆಲಸ ಮಾಡಿ ಮಾಡಿ ಸಾಕಾಗೋಗೈತೆ, ಸುಸ್ತಾಗೋಗೈತೆ,
ಯಾವ ಮೂವಿ? ಇರೋದೇ ಕಾಂತಾರ ಒಂದು. ಕಾಂತಾರ ನೋಡಿದ್ಯಲ್ಲ ಆಲೇ ನೀನು?
ಸುಸ್ತಾಗ್ಬಿಟ್ಟಿದೆ ಗಾಯ್ಸ್. ಅದಕ್ಕೋಸ್ಕರ ಯಾವ ಮೂವಿನೂ ಬೇಡ ಏನೂ ಬೇಡ ಅಂತ ಹೇಳಿ ಸ್ವಲ್ಪ ಹೊತ್ತು ಕೂತ್ರೆ ಸಾಕಪ್ಪ ಅನ್ನೋಂಗಾಗ್ಬಿಟ್ಟಿದೆ. ಯಪ್ಪ ದೇವರೇ, ಹಬ್ಬ ಮಾಡೋರ ಮನೇಲೂ ಕೂಡ ಈ ಥರ ಕೆಲಸ ಇರುತ್ತೋ ಏನೋ ಗೊತ್ತಿಲ್ಲ. ಅಂದರೆ ಹಬ್ಬ ಅಂದರೆ ಗ್ರ್ಯಾಂಡಾಗಿ ಜೋರಾಗಿ ಹಬ್ಬ ಮಾಡ್ತಾರಲ್ವ, ಅವ್ರ ಮನೆಗಳಲ್ಲಿ ಈ ಥರ ಇರುತ್ತೋ ಏನೋ ಗೊತ್ತಿಲ್ಲ ಕೆಲಸ. ನಮ್ಮ ಮನೇಲಂತೂ ಇವತ್ತು ಯಾಕೋ ಗೊತ್ತಿಲ್ಲ, ಇವತ್ತಂತೂ ಈ ರೀತಿ ಕೆಲಸ ಆಗೋಯ್ತು. ಮಳೆ ಬಂದು ಹೋಗಿದೆ. ಈಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಓಕೆ,
ಇನ್ನು ಗಾಯ್ಸ್, ನಾನು ಒಬ್ಬಟ್ಟೆಲ್ಲ ತಟ್ಟಿ ಎಲ್ಲ ಆದಮೇಲೆ ಊಟ ಕೂಡ ಮಧ್ಯಾಹ್ನ ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆ ಎಷ್ಟು ತಿಂಡಿ ತಿಂದಿದ್ದೋ ಅಷ್ಟೇ, ಏಕೆಂದರೆ ಲೇಟಾಗಿ ಅಲ್ವಾ ತಿಂಡಿ ತಿಂದಿದ್ದು, ಹಾಗಾಗಿ ಊಟ ಏನೂ ಕೂಡ ಮಾಡೋಕ್ಕಾಗಲಿಲ್ಲ. ನಾನು ಒಬ್ಬಟ್ಟು ಕೂಡ ತಿನ್ನಲಿಲ್ಲ, ಬೇಡ ಅಂತ ನನಗೆ ಒಂದು ಸ್ವಲ್ಪ ಬೇಜಾರಾಗೋಯ್ತು, ಬರೀ ಕೆಲಸನೇ ಆಯ್ತಲ್ಲ ಇವತ್ತು ಅಂತ ಹೇಳಿ. ಸರಿ ಅಂತ ನೋಡಿ ನೋಡ್ತಿದ್ದಂಗೆ ಸಂಜೆ ಆಗೇ ಹೋಯ್ತು. ಅದ್ರ ಜೊತೆಗೆ ಕರೆಂಟ್ ಬೇರೆ ಇಲ್ಲ, ಅದೊಂದು ಬೇಜಾರು. ಹೋಗಿ ಬಂದು ಮಾಡ್ತಾಯಿತ್ತು ಕರೆಂಟು.
ಹ್ಞೂ.
ಯಾಕ್ರೋ
ಎಲ್ಲ ಅಲ್ಲೆಲ್ಲ ಹತ್ಕೊಂಡದೆ.
ಏನು ಹಿಂಗೆ ಕಚ್ಚಾಡ್ತೀರಿ ಮನೆ ಒಳಗೆ?
ಇನ್ನು ಜೊತೆಗೆ ನನ್ನಿಬ್ಬರು ಮಕ್ಕಳು ಕೂಡ ಕಚ್ಚಾಟ ಬೇರೆ. ನನಗಂತೂ ಸಿಟ್ಟು ಬರ್ತಾಯಿತ್ತು, ಕೆಲಸ ಮಾಡಿ ಸುಸ್ತಾಗಿ ಸಾಕಾಗಿರೋದಕ್ಕೂ ಅದಕ್ಕೂ ಕೆಣ ಮಾಡ್ತಾಯಿದ್ದೆ. ಯಾಕಮ್ಮ ಹಬ್ಬದ ದಿನನೂ ಬೈತಿಯಲ್ಲಮ್ಮ ಅಂತಿದ್ರು. ಇಬ್ಬರು ಕೂಡ ಚೇಷ್ಟೆ ಮಾಡ್ತಾನೆ ಇದ್ದರು. ನನ್ನ ಚಿಕ್ಕ ಮಗ ಪಟಾಕಿ ತರಿಸ್ಕೊಳ್ಳೋಕೆ ಅವರಪ್ಪನ ಜೊತೆ ಹೋಗಿ ತೊಗೊಬಂದಿದ್ದ.
ಹತ್ತು ರೂಪಾಯಿ ಒಂದು.
ಮಳೆ ಬಂತು ಜೋರಾಗಿ, ಮಳೆ ಬಂತು ಪಟಾಕಿ ಹೊಡಿಯೋಗೆ.
ಹ್ಞೂ ಹಾಂ ಹ್ಞೂ ಐವ ಐವತ್ತು ಐನೂರು ರೂಪಾಯಿ, ಐವತ್ತು ಎಣ್ಣೆ ಸೆಟ್ಟು. ಡೀಸೆಲ್.
ಇಲ್ಲ, ಇಲ್ಲಿ ಬಾಜು ಇರ್ತಾರೆ ಕಣ.
ದೊಡ್ಡವನೇನೋ ಅಷ್ಟು ಇಂಟ್ರೆಸ್ಟ್ ಪಡಲ್ಲ ಪಟಾಕಿ ಅದು ಇದು ಅಂತ, ಇವನಾದರೆ ತುಂಬ ಇಂಟ್ರೆಸ್ಟ್ ಪಡ್ತಾನೆ. ಅವ್ನಿಗೆ ಅದೇ ಒಂದು ಖುಷಿ ಆಗಿತ್ತು ಪಟಾಕಿದೆಯಾ. ಖುಷಿ ಪಡ್ತಾ ಏನು ಸಂಭ್ರಮಿಸ್ತಾ ಇದ್ದ. ಇಬ್ಬರು ಕೂಡ ನೋಡ್ತಾ ಇರ್ಬೋದು ನೀವು, ಕಚ್ಚಾಡ್ತಾ ಇದ್ರು. ನಾನು ಯಾಕ್ರಪ್ಪ ಈ ಥರ ಕಚ್ಚಾಡ್ತೀರಾ ಅಂತ ಅಂತಿದ್ದೆ. ಚಿಕ್ಕವನು ಸಖತ್ತು ಚೇಷ್ಟೆ ಮಾಡೋದು ಕಲ್ತ್ಬಿಟ್ಟಿದ್ದಾನೆ ಇವಾಗ. ದೊಡ್ಡವನು ಆಯ್ತಾ ಆಯ್ತಾ ಅವನೊಂಥರ ಹಿಂಗಾಗ್ತಾ ಇದ್ದಾನೆ ಅಂದರೆ ಇನ್ನೂ ಮಗು ಥರ ಆಗ್ತಾ ಇದ್ದಾನೆ. ನಮ್ಮ ಮನೆಯವ್ರು ಬಿಡು ಅತ್ತಾಗಿ, ಇನ್ನೂ ಮಗು ಅಲ್ವಾ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾಯಿದ್ರು. ಮಗು ಮಕ್ಕಳು ಅಂತ ಬಿಟ್ಟರೆ ಇವ್ರು ಹೀಗೆ ಅಭ್ಯಾಸ ಆಗೋಯ್ತಾರೆ, ಇನ್ನು ನನಗೆ ಕಷ್ಟ ಅಪ್ಪ, ನೀವು ಬೆಳಗ್ಗೆ ಹೋದರೆ ಇನ್ನು ಸಂಜೆ ಬರೋದು, ನಾನು ಮನೇಲಿ ಅವ್ರ ಜೊತೆ ಹೊಡೆದಾಡೋದಕ್ಕೆ ಸಾಕಾಗೋಗುತ್ತೆ ಅಂತ ನಾನಂತ ಇದ್ದೆ. ಆದರೂ ಕೂಡ ಅವ್ರು ಕಚ್ಚಾಡ್ತಾಯಿದ್ರೆ ನಮ್ಮ ಮನೆಯವ್ರಿಗೊಂದು ಚೂರು ಕೂಡ ಅದ್ರಿಸ್ಲಿಲ್ಲ. ಏ ಹೋಗ್ಲಿ ಬಿಡು, ಹಬ್ಬ ಅಲ್ವಾ, ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಕಚ್ಚಾಡಿದ್ರು ಕಚ್ಚಾಡಲಿ, ಏನೋ ಈ ಥರ ಮನೆಯಲ್ಲಿ ಹಿಂಗಿದ್ರೆ ಹಬ್ಬದ ದಿನ ತುಂಬ ಖುಷಿ ಇರುತ್ತೆ ಅಂತ ಹೇಳ್ತಾಯಿದ್ರು. ಸರಿ ಆಯಿತು ಬಿಡಿ ಅಂದೆ ನಾನು ಕೂಡ.
ಗಾಯ್ಸ್, ಎಲ್ಲ ಪಟಾಕಿ ಹೊಡೆಯೋಕ್ಕೆ ಕಾಯ್ತಾವ್ರೆ, ಆದರೆ ಮಳೆ ಮಾತ್ರ ಬಿಡ್ತಾ ಇಲ್ಲ.
ವರುಣನ ಆಗಮನದಿಂದಾಗಿ ಪಟಾಕಿಯ ಕಾರ್ಯಕ್ರಮವನ್ನು ರದ್ದುಪಡಿಸಲಾಗಿದೆ.
ಮಳೆ ಆಡೋಗಿದೆ. ಕರೆಂಟ್ ಇರಲಿಲ್ಲ, ಇವಾಗ ತಾನೇ ಜಸ್ಟ್ ಒಂದು ಐದು ನಿಮಿಷ ಆಯಿತು ಕರೆಂಟ್ ಬಂದು. ಆದರೆ ಈಗ ಮಳೆ ಬಿಡ್ತಾ ಇಲ್ಲ, ಸಿಕ್ಕಾಪಟ್ಟೆ ಮಳೆ. ಸೋನಾ, ಹೆಂಗಿತ್ತು ಹಬ್ಬ?
ಮಳೆ ಮಳೆ
ಸೂಪರ್. ನಮ್ದು ಹೆಂಗಿತ್ತು ಗೊತ್ತಾ? ಹಾಂ ಹೇಳ.
ಸೂಪರ್ ಆಗಿತ್ತು
ಏ ಸೂಪರ್. ಬೆಳಿಗ್ಗೆ ಎದ್ದವಳು ದೇವ್ರ ಮನೆ ಕೆಲಸ ಮುಗಿಸಿ ಅಡುಗೆ ಮನೆಗೆ ಹೋಗಿದ್ದವಳು ನಾಲ್ಕು ಗಂಟೆಗೆ ಬಂದೆ. ಹೆಂಗಿತ್ತು ಅಲ್ವಾ?
ವಾವ್, ಅಡ್ಗೆ ಮನೇಲೆ ಹಬ್ಬ
ಗ್ರೇಟ್.
ಅಲ್ವಾ?
ಮಾಡಿದ್ದೀರಾ,
ಗ್ರೇಟ್.
ಹಾಂ, ಬೆಳಗ್ಗೆಯಿಂದ ಬೆಳಗ್ಗೆ ಎಷ್ಟು ಏಳುವರೆಗೆ ದೇವ್ರ ಮನೆಗೆ ಹೋದವಳು ಹತ್ತು ಗಂಟೆ ಗಂಟ ದೇವ್ರ ಮನೆ ಕೆಲಸ ಆಯಿತು.
ಅಡ್ಗೆ ಮನೇಲೆ ಹಬ್ಬ ಮಾಡಿದ್ದೀರಾ.
ಹತ್ತು ಗಂಟೆಯಿಂದ ಅಡುಗೆ ಮನೆಗೆ ಹೋಗಿ ನಾಲ್ಕು ಗಂಟೆ ಗಂಟೆ ಆಯಿತು.
ಕೈ ಜೋಪಾನ
ಅಡ್ಗೆ ಮನೇಲೆ ಹಬ್ಬ.
ಹಾಂ ನೋಡು, ನಾವೆಂಥ ಗ್ರೇಟ್ ಅಲ್ವಾ ಗಾಯ್ಸ್?
ಲೋ, ಕೈಯೆಲ್ಲ ಸುತ್ತಿಯಾ?
ನಮಗೆ ನಾವು ಬೆನ್ ತಟ್ಕೋಬೇಕು.
ಪಟಾಕಿ ಹೊಡಿತಾರೆ ಕಾಫಿ.
ಗ್ರೇಟ್ ಗ್ರೇಟ್. ನನ್ನ ಮಕ್ಕಳು ಎಲ್ಲ ಪಟಾಕಿ ಹೊಡಿತಾ ಇದ್ದಾರೆ ನೋಡಿ ಇಲ್ಲಿ. ಮಳೆ ಮಾತ್ರ ಸಿಕ್ಕಾಪಟ್ಟೆ ಮಳೆ.
ಹಾ.
ಪಾಪ
ರಿಂಗ್ ರೇ ರಿಂಗ್ ರೇ.
ಮಳೆ ಸುರಿ ಮಳೆ ಸುರಿತಾ ಐತೆ ಗಾಯ್ಸ್. ಆದರೆ ನಾನು ಸುಸುಮತಿ ಎಲ್ಲ ತರ್ಸ್ಕೊಂಡಿದ್ದೀನಿ, ಆದ್ರೂ ಕೂಡ ನನ್ನ ಮಗ ಕೈಯಲ್ಲೇ ಹೊಡಿತಾವನೆ.
ಜೋಪಾನ.
ನಿಧಾನ ಕಣ್ರ ಅಲ್ಲಿ. ವಾ
ಮಳೆನೇ ಬೀಳ್ತದ ಅದಕ್ಕೆ.
ಎಲ್ಲ ಅನಿತಾ ಅಂಟಿದ್ದಾಳ.
ಅಲಾನೇ ಬೀಳ್ತು, ಮಳೆನೇ ಬೀಳ್ತು. ಹಿಂಗೆ ಸಿಬೇಕು ಮೇಕೆ
ಪಾಪ ಮಳೆ ಗಾಯ್ಸ್, ಮಕ್ಳಿಗೆ ಪಟಾಕಿ ಹೊಡೆಯೋಕ್ಕೂ ಕೂಡ ಬಿಡ್ತಾ ಇಲ್ಲ.
ಗಾಡಿ ಕಾರ್ನು ಕೆಸ್ಬಿಟ್ಟು.
ನನ್ನ ಮಕ್ಳು ಅಷ್ಟೋ ಇಷ್ಟೋ ಪಟಾಕಿ ಹೊಡಿತಾವ್ರೆ.
ಹೋಯ್ತು.
ಓಕೆ ಗಾಯ್ಸ್, ಮತ್ತೆ
ಬಿಡ.
ಬಿಡಿ ಬನ್ನಿ.
ಸಿಕ್ಸ್ರು ಮತ್ತೆ ಎಸ್ತಾವಿ ಗಾಯ್ಸ್.
ಸಾಕಾಯ್ತು ಸಾಕಾಯ್ತು.
ಸೂಪರ್. ಯಪ್ಪ, ಆ ಸೌಂಡ್ ಕೇಳಿದ್ರೆ ನಮ್ ಪಿಳ್ಳೆ ಹಚ್ತಾವಳು ನೋಡಿ. ವಾ ಬಂದೇ ಬಿಟ್ಲ ತೆಗಿ.
ಸಾಕ್ ಸಾಕ್ ಸಾಕ್.
ಕಾರು ಕಾರು ಈ ಕಡೆಗೆ.
ಇಲ್ಲೇ
ಕಾರ್ ಐತಿ, ಈ ಕಡೆ ಬಾ.
ಎಲ್ಲ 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 ಸೈಡ್ ಬಾ. ಎಲ್ಲ ಮಿತಿ ಸೈಡ್ ಬೈರಿ. ಅದ್ನೇ ಕೂಡ ಎರಡ್ನುವೆ ಈ ಕಡೆ ಬಾ ಪಿಳ್ಳೆ.
ಬಾಪರೇ.
ಇನ್ನು ಸಂಜೆ ದೀಪ ಎಲ್ಲ ಹಚ್ಚಿ ಪಟಾಕಿ ಹೊಡೆಯೋಣ ಅಂದ್ಕೊಂಡು ನಾವು ಹೊರಗಡೆ ಬಂದ್ವಿ. ಮಳೆ ಬರ್ತಾನೆ ಇತ್ತು. ಆದರೂ ಕೂಡ ಇವತ್ತು ದೀಪಾವಳಿ ಹಬ್ಬದ ದಿನ ಪಟಾಕಿ ಹೊಡಿಲಿಲ್ಲ ಅಂದರೆ ಹಬ್ಬ ಅಂತ ಅನ್ಸ್ಕೊಳ್ಳೋದೇ ಇಲ್ಲ ಅಂತ ಹೇಳಿ ಪಟಾಕಿ ಹೊಡಿತಿದ್ವಿ ಎಲ್ಲರೂ.
ಯಾರೆಲ್ಲ ಬುಸ್ಸಂದಿದ್ದು
ನಮ್ಮ ಒಂದು ಓಡ್ತದೆ.
ಅದೇ ನಾನೇ ಪಟಾಕಿನ. ಓ,
ಗ್ಯಾಪ್ ಸಿಡಿತಾವ್ ನಿಮ್ಮವು,
ನೋಡಿ ಹೂಕೊಂಡದಲ್ಲ ಇದೊಂದು ಬಹಳ ಎಷ್ಟು ಡೇಂಜರು.
ಭಾರಿ ಡೇಂಜರ್ ಇವ.
ಹೆಂಗ್ ಸಿಡಿತಾವ್ ನೋಡೋಣ.
ಹಚ್ಚಮ್ಮ ಪಕ್ಕದ್ದು ಹಚ್ಚಿದ್ರಾ?
ಸಿಕ್ಕಲ್ಲ ಬರೀ.
ಇದೆಲ್ಲಿ ಹಾಕಿದಾನ ಹಿಡ್ಕೊಳ್ಳಿ ಇದನ್ನ.
ಹಿಡ್ಕೊ ನೀನೇ.
ಹಿಡ್ಕೋ ಹಿಡ್ಕೋ ಕೈಯಲ್ಲಿ.
ಹ್ಮ್.
ಆ ಕಡೆ ತೆಗಿ ನೀನು.
ಎಲ್ಲ ಇಲ್ಲಿ ಬಂದ್ರೆ ಎಲ್ಲಿ ವಿಡಿಯೋ ಮಾಡೋದು?
ನಾನು ಇನ್ನೊಂದೆರಡು ತರ್ತೀನಿ ರೀ, ಆಮೇಲೆ ಮಾಡೋದು ಚೆನ್ನಾಗಿ.
ಚೆನ್ನಾಗಿ ಮಾಡ್ಬೇಕಾ? ನೀವ್ ಎದ್ರಕೊ ಓಡ್ತೀರಿ.
ಬಡ್ಡೆ ಅಂದ್ಬಿಡ್ತಾವ.
ಇಷ್ಟಿರ್ಬೇಕು ಮಿನಿಮಮ್, ಇದು ಅಷ್ಟು ಇಲ್ಲ.
ಬರೀ ಏನ್ ನೋಡ್ತಿರ್ದಿ?
ಪಟ್ಟು ಪುಟ್ಟು
ಹೂಕುಂಡ ಬಹಳ ಎಷ್ಟು ಎರಡು ಬ್ಲಾಸ್ಟ್ ಆದ.
ಏನು?
ನೋಡ, ನಾನಲ್ಲ, ನನ್ ಪಕ್ಕದ್ದು ನಂದು ಪಕ್ಕದ್ದು. ಬರೀ ನೋಡಪ್ಪ, ಬರೀ ಹಿಂಗ್ ಹಾಕ್ ಬರೀ.
ಸೈಡ್ ಸೈಡ್ ಹಾಕಿ ಇಲ್ಲಿಗೆ ಕಾಯಿ ಕಾಲಿಗೆ ತುಂಬ್ತಾರ ಆಮೇಲೆ ಬೆಳಗ್ಗೆ ಎತ್ಕೊಂಡ್ರೆ.
ವಾ.
ಇನ್ನು ಗಾಯ್ಸ್, ದಪ್ಪ ದಪ್ಪ ಪಟಾಕಿ ಸೌಂಡ್ ಬರುತ್ತಲ್ಲ, ಆ ಪಟಾಕಿ ಹೊಗೆ ಬರ್ತಾಯಿತ್ತು. ಆ ಹೊಗೆ ಕುಡಿಯೋಕ್ಕೆ ನಮ್ಗೆ ಆಗ್ತಾಯಿರಲಿಲ್ಲ, ಹಾಗಾಗಿ ಮೂಗು ಮುಚ್ಕೋತಾ ಇದ್ವಿ. ನಮ್ಮೇಲೆ ಸ್ವಲ್ಪ ಪಟಾಕಿ ಸೌಂಡ್ಗೂ ಕೂಡ ಭಯ ಆಗ್ತಾಯಿತ್ತು. ನಾನಂತೂ ಅದು ಪಟ್ ಪಟ್ ಅಂತಿದ್ರೆ ಈ ಭಯ ಪಡ್ತಾನೆ ಇದ್ದೆ. ಎಲ್ಲರೂ ಮಕ್ಕಳೆಲ್ಲ ಕೂಡ ನಗ್ತಾನೆ ಇದ್ರು, ಏನು ಈ ಥರ ಹೆದ್ರ್ಕೋತಾ ಇದ್ದೀರಲ್ಲ ಅಂತ.
ಕಲ್ ಜೋರಾದ ನಮ್ ತಾನೆ. ದೀಪಾವಳ ಕಿವಿ ಮುಚ್ಕೊಂಡಿರೋದ.
ಇನ್ನು ಫೈನಲಿ ಗಾಯ್ಸ್, ಮಳೆ ಜಾಸ್ತಿನೇ ಆಗ್ತಾಯಿತ್ತು, ಕರೆಂಟು ಕೂಡ ಹೋಗಿ ಬಂದು ಮಾಡ್ತಾಯಿತ್ತು. ಆದರೂ ಕೂಡ ನಮಗೇನೋ ಒಂಥರ ಖುಷಿ ಇತ್ತು. ಪಟಾಕಿನ ತುಂಬ ಚೆನ್ನಾಗಿ ಹೊಡೆದ್ವಿ. ಮಳೆ ಬರ್ತಾಯಿದ್ರು ಕೂಡ ಪರವಾಗಿಲ್ಲ ಅಂತ ಪಟಾಕಿನ ಹೊಡೆದ್ವಿ. ಖುಷಿ ಆಯಿತು, ಎಂಜಾಯ್ ಮಾಡಿದ್ವಿ, ಸಾಕು ಅಂತ ಹೇಳಿ ಇವಾಗ ಒಳಗಡೆ ಬಂದ್ಬಿಟ್ವಿ.
ಮಳೆ ಏ ಪುಟ್ಟು ಮಾಡ್ತಾ ಇದೀಯಾ? ಯಾಕೆ ಅದು ಕೊಡುವ ಮಿತ್ತು, ಕೊಡುವ ಮಿತ್ತ, ಕೊಡೋ ಮಿತ್ತ, ಅವನಿಗೆ ಕೊಡೋ ಮಿತ್ತು, ಕೊಡೋ ಮಿತ್ತು. ನೀನ್ ಅವನ ಜೊತೆ ಹಂಗೆ ಆಡ್ವೆ.
ಏನದು ಸೌಂಡ್? ಅದು ಆಟನಾ ನಿನ್ಗೆ? ಓಕೆ ಗಾಯ್ಸ್, ಇವಾಗ ನೈಟು ಊಟಕ್ಕೆ ಮತ್ತೆ ನೀನು ಅವನ್ ಮಗಿನಂಗೆ ಎಳೆ ಮಗಿನಂಗೆ ಆಡ್ತಿಲ್ಲ ಅವನ ಜೊತೆನುವೆ. ಓಕೆ ಗಾಯ್ಸ್, ಇವಾಗ ನೈಟ್ ಊಟಕ್ಕೆ ಒಬ್ಬಟ್ಟನ್ನ ಬಿಸಿ ಬಿಸಿ ಒಬ್ಬಟ್ಟನ್ನ ತಟ್ಕೋತಾ ಇದ್ದೀನಿ.
ಓಕೆ ಗೈಸ್, ಇವತ್ತಿನ
ಇವತ್ತಿನ
ನೈಟ್ ಊಟಕ್ಕೆ ಅಂದಿದ್ದು, ನೈಟ್ ಊಟಕ್ಕೆ ಬಾ ಇದ್ಯಾಕೋ
ಅವನು ಒದ್ದೆ ಬಿಡ್ತೀನಿ.
ಯಪ್ಪ, ಇವರಿಬ್ರು ನಂಗೆ ಕಚ್ಚಾಡೋದು ನೋಡಕ್ ಆಗಲ್ಲ ಗೈಸ್. ಹೆಂಗ್ ಕಚ್ಚಾಡ್ತಾರೆ ಅಂದ್ರೆ ತಲೆ ಕೆಟ್ಟೋಗ್ಬಿಟ್ಟದೆ.
ಓಕೆ ಗೈಸ್,
ಸುಮ್ಮನೆ ಇರೋ.
ಓಕೆ, ಇವತ್ತಿನ ವಿಡಿಯೋ ಇದ್ದಿದ್ದೆ ಹೋಗಿದೆ.
ನೈಟ್ ಊಟಕ್ಕೆ ಒಬ್ಬಟ್ಟನ್ನ ಬಿಸಿ ಬಿಸಿ ಒಬ್ಬಟ್ಟನ್ನ ತಟ್ಕೋತಾ ಇದ್ದೀವಿ.
ಇವತ್ತಿನ ಇಲ್ಲಿಗೆ ಎಂಡ್ ಮಾಡೋ ಸಮಯ, ಯಾಕಂದ್ರೆ ಕರೆಂಟ್ ಅದು ಸಖತ್ತು.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, ಯಾಕೆಂದ್ರೆ ಕರೆಂಟು ಹೋಗಿ ಬಂದು ಮಾಡ್ತಾ ಇದೆ, ಸಖತ್ತು ಮಳೆ ಬರ್ತಾ ಇದೆ. ಸುಮ್ಮನೆ ಇರೋ ಮಿತ್ತು, ಸಖತ್ ಮಳೆ ಬರ್ತಾ ಇದೆ. ಹೇಗಿತ್ತು ನಮ್ಮ ಒಂದು ದೀಪಾವಳಿ ಹಬ್ಬದ ವ್ಲಾಗ್? ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಮ್ಮ ಮನೆಯ ದೀಪಾವಳಿ ಹಬ್ಬ ಹೀಗಿತ್ತು, ಈ ಥರ ಸೆಲೆಬ್ರೇಷನ್ ಮಾಡಿದ್ವಿ ನಾವು. ಓಕೆ, ಮುಂದಿನ ವಿಡಿಯೋ ಜೊತೆಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care and bye, love you all.